ಆಶಾ ಅಂತನಾ? ಹಾಂ, ನೋಡಿ ಕೂಗ್ತಾ.
Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತಡ ಮಾಡ್ದಲೇ ಇವತ್ತಿನ ವೀಡಿಯೋನ ಶುರು ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆಯ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಏನಾದರೂ ಹೇಳಬೇಕು ಅಥವಾ ಕೇಳಬೇಕು ಅಂತಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ತೀನಿ. ಈಗ ಹಗ್ರೆಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀನಿ. ಫಿಫ್ಟೀನ್ ಡೇಸ್ ಬ್ಯಾಕೇ ಹೋಗಬೇಕಿತ್ತು. ಆವಾಗಲೇ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ವಿ ಹೋಗೋಣ ಅಂತ. ಬಟ್ ಅಷ್ಟೊತ್ತಿಗೆ ಹುಷಾರಿಲ್ದಂಗಾಯಿತು, ಹಾಗಾಗಿ ಹಗ್ರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಲಾಸ್ಟ್ ಟೈಮ್ ಗೌರಿ ಹಬ್ಬದಲ್ಲಿ ಹಗ್ರಿಗೆ ಹೋಗಿರೋದು, ಮತ್ತು ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ಹೊರಟಿದ್ದೀವಿ, ಮಕ್ಕಳು ನಾನು ಎಲ್ಲ ಕರ್ಕೊಂಡೋಗೋದಕ್ಕೆ ಅಂತ. ಅತ್ತೆ ಹಾಗೆ ಹಸ್ಬೆಂಡ್ ಹಳೆಬೀಡಲ್ಲಿ ಒಂದು ಮದುವೆ ಇತ್ತು, ಸೊ ಅದನ್ನು ಮುಗಿಸ್ಕೊಂಡು ಈಗ ಊರಿಗೆ ಬರ್ತಾರೆ. ಅಷ್ಟೊತ್ತಿಗೆ ರೆಡಿ ಆಗಬೇಕು ಅಂತ ರೆಡಿ ಆಗ್ತಾ ಇದ್ದೀನಿ. ಒನ್ ವೀಕ್ ಹಗ್ರಲ್ಲಿದ್ದು ಮತ್ತೆ ವಾಪಸ್ ಊರಿಗೆ ಬರ್ತೀವಿ, ಯಾಕೆಂದರೆ ಊರಲ್ಲಿ ಒಂದು ಫಂಕ್ಷನ್ ಇದೆ. ಹಂಗಾಗಿ ಈಗ ಒಂದು ವೀಕಿನ ಮಟ್ಟಿಗೆ ಮಾತ್ರ ಹಗ್ರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈಗ ಇದು ಹಳೆ ವೀಡಿಯೋನೇ. ಆಲ್ರೆಡಿ ನಾನು ಹಗ್ರಿಗೆ ಹೋಗಿ ಒಂದು ವೀಕ್ ಇದ್ದು ವಾಪಸ್ ಊರಿಗೆ ಬಂದಾಗಿದೆ. ಬಟ್ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಈಗ ಊರಿಗೆ ಬಂದಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಗ್ರಿಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀನಿ. ಬಟ್ ಮೇಕಪ್ ಮಾಡ್ಕೊಳ್ಳೋದಕ್ಕೆ ನನ್ನ ಹತ್ರ ಐಟಮ್ಸೇ ಇಲ್ಲ. ಒಂದು ಸ್ಟಿಕ್ಕರ್ ಇಲ್ಲ, ಹಾಗೆ ಒಂದು ಪೌಡರ್ ಇಲ್ಲ. ಎಲ್ಲವನ್ನೂ ಕೂಡ ನನ್ನ ಮಕ್ಕಳವನ್ನೇ ಯೂಸ್ ಮಾಡ್ಕೊಂಡು ನಾನು ರೆಡಿಯಾಗಿದ್ದಾಯಿತು. ಮಕ್ಳು ಕಣ್ಕಪ್ಪನೇ ಕಾ ಎಂಥದ್ದು ಐಲೈನರ್ ಥರ ಇಟ್ಕೊಂಡಿದ್ದಾಯಿತು. ಹಾಗೆ ಮಕ್ಕಳು ಪೌಡರ್ನೇ ನಾನು ಯೂಸ್ ಮಾಡಿಕೊಂಡೆ.
ಅಲ್ಲಿ ಒದ್ದ ಮಗಳು ಹೋಗ್ತೈತಿ ಇವತ್ತು ಅಗ್ರಿಗೆ. ಅಯ್ಯೋ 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 ಅಯ್ಯೋ, ಹೈ ಹೈ ಏ ಲೆಕ್ಕ ಚುಚೂರು ನೋಡ್ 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 ನೋಡ್. ಅಯ್ಯೋ ಅಜ್ಜಿಗೆ ಬಾಯ್ ಮಾಡವ. ಅಯ್ಯ ಚೂರು ತಿನ್ನ ತಕ್ಕಳಮ್ಮ ಬಾಯೊಳಗೆ.
ಹ್ಞೂ, ಅಣ್ಣನೂ ಎದ್ದ. ಎಷ್ಟು ಬೇಗ ಮಗನು ನಿದ್ದೆ ಮಾಡವ.
ಇಬ್ಬರು ಮಕ್ಕಳು ಕೂಡ ಸ್ನಾನ ಮಾಡಿ ಮಲಗಿ ಆಲ್ರೆಡಿ ಎದ್ದಿದ್ದಾರೆ.
ಅಲ್ಲ, ತೂಗ್ತೀನಿ.
ಈಗ ಅವ್ರನ್ನ ಕೂಡ ಹೊರಡೋದಕ್ಕೆ ಅಂತ ರೆಡಿ ಮಾಡಬೇಕು. ಅಮ್ಮ ಹಗರಿಗೆ ತಗೊಂಡೋಗೋದಕ್ಕೆ ಅಂತ ರವೆ ಉಂಡೆ ಮಾಡಿಕೊಡ್ತಾ ಇದ್ದಾರೆ. ನನಗಂತೂ ರವೆ ಉಂಡೆ ಅಂದರೆ ತುಂಬಾ ಇಷ್ಟ. ಆ್ಯಕ್ಚುಲಿ ಕಾಯಿ ಒಬ್ಬಿಟ್ಟು ಮಾಡಬೇಕು ಅಂತ ಕಾಯಿ ಎಲ್ಲ ಸುಲಿಸ್ಕೊಂಡು ಇಟ್ಕೊಂಡಿದ್ರು. ಬಟ್ ಅಮ್ಮಗೆ ಹುಷಾರಿರಲಿಲ್ಲ, ಹಾಗಾಗಿ ಕಾಯಿ ಒಬ್ಬಿಟ್ಟು ಇನ್ನೊಂದ್ಸಲ ಯಾವಾಗಲಾದರೂ ಮಾಡಿದ್ರಾಗುತ್ತೆ ಬಿಡಮ್ಮ ಅಂತ ಹೇಳಿದೆ. ಹಾಗಾಗಿ ಸಿಂಪಲ್ಲಾಗಿ ರವೆ ಉಂಡೆನೇ ಮಾಡಿಕೊಡ್ತಾ ಇದ್ದಾರೆ. ಈ ರವೆ ಉಂಡೆಗೆ ತುಪ್ಪ ಏನೂ ಹಾಕಿಲ್ಲ, ಯಾಕಂದರೆ ತುಪ್ಪ ಹಾಕಿದ ರವೆ ಉಂಡೆ ಅಂದರೆ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ನನಗೆ ಅಂತಲ್ಲ, ನಮ್ಮ ಮನೇಲಿ ಇಲ್ಲಿ ನನ್ನ ತವ್ರ ಮನೇಲಿ ಯಾರಿಗೂ ಕೂಡ ತುಪ್ಪ ಹಾಕಿದ ರವೆ ಉಂಡೆ ಇಷ್ಟ ಆಗಲ್ಲ. ಈ ಥರ ಇದ್ದರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಅಮ್ಮ ಮಕ್ಕಳಿಗೆ ಅಂತ ತುಪ್ಪ ಕಾಯಿಸಿ ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ತುಪ್ಪ, ಫುಲ್ ಮರಳು ಮರಳಾಗಿ ಬಂದಿತ್ತು, ತುಂಬ ಘಮ ಘಮ ಅಂತ ಇತ್ತು ತುಪ್ಪ. ಹಾಗೆ ಅಮ್ಮಗಂತೂ ತುಂಬಾ ಬೇಜಾರಾಗ್ತಾಯಿದೆ ಮಕ್ಕಳು ಹೋಗ್ತಿರೋದು. ಇದುವರೆಗೂ ಕೂಡ ಅಮ್ಮ ಮಕ್ಕಳನ್ನ ಜಾಸ್ತಿ ದಿನ ಬಿಟ್ಟಿಲ್ವೇ ಇಲ್ಲ. ಗೌರಿ ಹಬ್ಬಕ್ಕೆ ಹೋಗಿದ್ವಲ್ಲ, ಆವಾಗೊಂದು ತ್ರೀ ಫೋರ್ ಡೇಸ್ ಬಿಟ್ಟಿದ್ರು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಈ ಸಲಿನೇ ಮಕ್ಕಳಿಲ್ದಂಗಿರೋದು. ಪದೇ ಪದೇ ಕೇಳ್ತಿದ್ದಾರೆ, ನಮ್ಮನ್ನು ಬಿಟ್ಟು ಹೋಗ್ತೀರಾ, ನಮ್ಮನ್ನು ಬಿಟ್ಟು ಹೋಗ್ತೀರಾ ಅಂತ. ಲಾಸ್ಟ್ ಟೈಮ್ ಗೌರಿ ಹಬ್ಬಕ್ಕೆ ಹೋಗ್ದಾಗಲೇ ಅಳ್ತಿದ್ರಂತೆ, ಮನೇಲಿ ಮಕ್ಕಳಿಲ್ದಲೇ ಇರೋದಕ್ಕೆ ಆಗ್ತಿಲ್ಲ ಅಂತ. ಈ ಸಲ ನೋಡಬೇಕು ಹೇಗಿರ್ತಾರೆ ಅಂತ. ಹಾಗೆ ಸ್ವಲ್ಪ ಹೊಲದಲ್ಲಿ ಕೆಲಸ ಕೂಡ ಇದೆ, ಅವರೆಕಾಯಿ ಹಾಗೆ ತಗರಿಕಾಯಿ ಕೊಯ್ಯೋದು. ಹಾಗಾಗಿ ಹೋಗಿ ಪರವಾಗಿಲ್ಲ ಇದ್ದು ಬನ್ನಿ ಒಂದು ವಾರ, ಅಷ್ಟೊತ್ತಿಗೆ ನಾವು ಸ್ವಲ್ಪ ಕೆಲಸ ಮುಗಿಸ್ಕೊತೀವಿ ಅಂತ ಹೇಳಿದರು. ಹಾಗೆ ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದರು. ನಾನು ಮಧ್ಯಾಹ್ನನೂ ಕೂಡ ದೋಸೆನೇ ತಿಂದೆ. ಆಗ ಆಲ್ರೆಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾಗಿದೆ. ಮೂರು ಜನದ ಬಟ್ಟೆನೂ ಕೂಡ ಒಂದೇ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ದೀನಿ. ಒಂದು ವಾರಕ್ಕಾಗುವಷ್ಟು ಬಟ್ಟೆನ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮ ಹೊಲದಲ್ಲೇ ಬೆಳೆದಿರುವಂತಹ ಕ್ಯಾಪ್ಸಿಕಮ್ ಹಾಗೆ ಬೋಂಡು ಮೆಣಸಿನ್ಕಾಯಿ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ಅಪ್ಪ ಮೋಸಂಬಿ ಹಣ್ಣನ್ನು ಕೂಡ ಕುಯ್ದಿಟ್ಟಿದ್ದಾರೆ. ನೀನು ಬರೋಷ್ಟೊತ್ತಿಗೆ ಇರ್ತವೋ ಅಥವಾ ಖಾಲಿಯಾಗಿರ್ತವೋ ತಗೊಂಡೋಗ್ಬಿಡು ಈಗಲೇ ಅಂತ ಕುಯ್ಕೊಟ್ಟಿದ್ದಾರೆ. ಅವರೇ ರೆಡಿ ಮಾಡಿ ಜೀರಿಗೆ ಹಾಕಿ ಕೊಡ್ತಾ ಇದ್ದಾರೆ.
ಹ್ಞೂ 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 ಅದೇ.
ಯಾವುದು ಅವರಕ್ಕೆ ಕಾಯ್ಕೆ
ಹ್ಞೂ,
ಸೆಟ್ರು.
ಸ್ವೆಟ್ರ್ ಹಂಗೆ ಎಕ್ಸ್ಟ್ರಾ ಇಟ್ಕೊತೀನಿ.
ಈಗ ಅಮ್ಮ ಮನೆ ಪಕ್ಕದಲ್ಲೇ ತಗರಿಕಾಯಿ ಹಾಕಿದ್ರು, ಹಾಗಾಗಿ ಅವನ್ನು ಕೂಡ ಹಗ್ರೆ ಕೊಟ್ಕೊಳ್ಸೋದಕ್ಕೆ ಅಂತ ಕುಯ್ಕೊಬಂದು ಇಟ್ಟಿದ್ದಾರೆ. ಎಲ್ಲ ತಾಯಂದರು ಹಿಂಗೆ ಅಲ್ವಾ, ತನ್ನ ಮಗಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಿದ್ದಾಳೆ ಅಂತ ಅಂದರೆ ಈ ಥರ ಏನಾದರೂ ಐಟಮ್ಸ್ನ ಕೊಟ್ಟು ಕಳಿಸ್ತಾರೆ ಅಲ್ವಾ. ಹಳ್ಳಿಲಾಗಿರೋ ಹೊತ್ತಿಗೆ ಇಷ್ಟೊಂದು ಐಟಮ್ನೆಲ್ಲ ನಾವೇ ಬೆಳ್ಕೊಂಡು ಸ್ವತಃ ನಾವೇ ತಿಂತೀವಿ. ಅದೇ ಸಿಟಿಲಾಗಿದ್ದರೆ ಇಷ್ಟೊಂದು ಐಟಮಿಗೆಲ್ಲ ಎಷ್ಟೊಂದು ದುಡ್ಡಾಗ್ತಿತ್ತು ಅಲ್ವಾ. ಹಣ್ಣಿನಂತೆ ಹಣ್ಣನ್ನು ಸತ ಮನೆಯಲ್ಲೇ ಬೆಳ್ಕೊಂಡು ತಿಂತೀವಿ. ಹಾಗೆ ತರಕಾರಿ ಆಗಿರ್ಬೋದು, ಕಾಳಾಗಿರ್ಬೋದು, ಎಲ್ಲ ಪ್ರತಿಯೊಂದನ್ನು ಕೂಡ ಈಗ ನಮ್ಮಮ್ಮ ಕೊಟ್ಟು ಕಳಿಸ್ತಾ ಇರೋದೆಲ್ಲ ಮನೆಯಲ್ಲೇ ಬೆಳೆದಿರುವಂತಹದ್ದು.
ಈಗ ಇದನ್ನೇ ನಾನು ಹಗ್ರೇಲಿ ಏನಾದರೂ ದುಡ್ಡು ಕೊಟ್ಟು ತಗೊಳ್ತೀನಿ ಅಂದರೆ ತುಂಬ ದುಡ್ಡಾಗ್ತಿತ್ತು. ಒನ್ ವೀಕ್ ಇದ್ದು ಬರೋದಕ್ಕೇ ನಂಗೆ ತುಂಬಾ ಫೀಲ್ ಆಗ್ತಾಯಿದೆ. ಅಂಥದ್ರಲ್ಲಿ ನಾನು ಪರ್ಮನೆಂಟಾಗಿ ತವ್ರ ಮನೆಯಿಂದ ಹೋಗಬೇಕು ಅಂದರೆ ಇನ್ನೆಷ್ಟು ಫೀಲ್ ಆಗಬೇಡ. ಇನ್ನೇನಿದ್ರು ಬರೀ ಒಂದು ತಿಂಗಳಷ್ಟೇ ನಾನು ತವ್ರ ಮನೇಲಿ ಇರೋಕ್ಕಾಗೋದು. ಅದಾದ ನಂತರ ಏನಿದ್ರು ಗೆಸ್ಟ್ ಥರ ಬಂದು ಹೋಗ್ತಿರ್ಬೇಕಷ್ಟೇ. ಹಾಗೆ ನಾವು ಅಗ್ರಿಗೆ ಹೋಗ್ತಿದ್ದೀವಲ್ಲ ಅಂತ ಕಳಿಸ್ಕೊಡೋದಕ್ಕೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದಾರೆ. ಅವರು ಕೂಡ ಮಕ್ಕಳನ್ನ ತುಂಬ ಮಿಸ್ ಮಾಡ್ಕೊಳ್ತಾರೆ, ಯಾಕೆಂದರೆ ಅಷ್ಟು ಹಚ್ಕೊಂಡಿದ್ದಾರೆ ಅವರು ಕೂಡ ಮಕ್ಕಳನ್ನು.
ಅಲ್ಲಿ ಹೋಗ್ತಿ.
ವಾ, ನೀನ್ ಬರಲಿಕ್ಕಿದು ಅವ್ವ ಕೈ ಅವ್ವ ನೋಡಿ.
ಹಾ, ಬಾಯ್, ಬರ್ತೀವಿ ನಾವು. ಬಾಯ್ ಬಾಯ್.
ಬಾಯ್.
ನಮ್ಮ ವೇದ ಅಂತೂ ನಾವು ಪ್ರತಿ ಸಲ ಅಗ್ರಿಗೆ ಹೋದಾಗಲೂ ಅವಳು ತುಂಬಾ ಅಳ್ತಾಳೆ. ಬಟ್ ಈ ಸಲ ಅಳ್ತಿಲ್ಲ, ಯಾಕೆಂದರೆ ನಾವು ಮತ್ತೆ ಶನಿವಾರ ಬರ್ತೀವಿ ಅನ್ನೋ ಒಂದು ನಂಬಿಕೆ ಮೇಲೆ. ನಾನಿಬ್ಬರು ಮಕ್ಕಳನ್ನು ಕೂಡ ಅಷ್ಟೇ ತುಂಬ ಹಚ್ಕೊಂಡಿದ್ದಾಳೆ. ಪ್ರತಿದಿನ ಸ್ಕೂಲ್ ಮುಗಿಸ್ಕೊಳ್ತಿದ್ದಂಗೆ ಫಸ್ಟ್ ಬರೋದೇ ನಮ್ಮ ಮನೆಗೇನೆ. ಅಂದರೆ ಅವ್ರ ಮನೆಗೆ ಹೋಗಿ ಬ್ಯಾಗೆಲ್ಲ ಇಟ್ಟು ಪಟ್ ಅಂತ ನಮ್ಮ ಮನೆಗೆ ಓಡಿ ಬರ್ತಾಳೆ. ಹಾಗೆ ಪ್ರತಿದಿನ ಸ್ಕೂಲಿಗೆ ಹೋಗುವಾಗ ಕೂಡ ಇಬ್ಬರಿಗೂ ಬಾಯ್ ಹೇಳಿ ಹೋಗ್ತಾಳೆ. ಹಾಗೆ ರಜದ ದಿನ ಅಂತೂ ಫುಲ್ ಡೇ ನಮ್ಮ ಮನೆಯಲ್ಲೇ ಇರ್ತಾಳೆ ಅಂತಲೇ ಹೇಳ್ಬೋದು. ಅಷ್ಟು ಹಚ್ಕೊಂಡಿದ್ದಾಳೆ ಮಕ್ಕಳನ್ನು. ಅವಳಿರೋದೇ ನನಗೊಂಥರ ಸಪೋರ್ಟ್ ಇದ್ದಂಗಾಗಿದೆ. ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನನ್ನ ಮಕ್ಕಳು ಎತ್ಕೊಳ್ಳೋ ವಿಷಯದಾಗಿರೋ ಆಗಿರ್ಬೋದು, ಅಥವಾ ಒಂದಿನ ನಮ್ಮಲ್ಲಿ ಏನಾದರೂ ತಿಂಡಿ ಲೇಟ್ ಆದರೆ ಅವ್ರ ಮನೆಯಿಂದಲೇ ಬಿಸಿ ಬಿಸಿ ತಿಂಡಿ ತಿನಿಸು ಮಕ್ಕಳಿಗೆ ಅಂತ ತಂದು ಕೊಡ್ತಾರೆ. ಈಗ ಹಗ್ರಿಗೆ ಬಂದ್ವಿ. ಜಾಸ್ತಿ ದೂರ ಏನಾಗಲ್ಲ, ನಮ್ಮೂರಿಂದ ಹಗ್ರಿಗೆ ಜಸ್ಟ್ ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಇದೇ ನಮ್ಮ ಮನೆ. ಎರಡು ಫ್ಲೋರ್ ಇದೆ. ಕೆಳಗಡೆ ನಾವಿರೋದು, ಹಾಗೆ ಮೇಲ್ಗಡೆ ಬಾಡಿಗೆ ಕೊಟ್ಟಿದ್ದೀವಿ. ಈ ಜಾಗ ನೋಡಿದರೆ ಯಾವಾಗಲೂ ಕೂಡ ಬೇಜಾರಾಗುತ್ತೆ, ಯಾಕೆಂದರೆ ನಾವೊಂದು ನಾಯಿ ಸಾಕಿದ್ವಿ ನಿಧಿ ಅಂತ. ಯಾವಾಗಲೂ ಅದನ್ನು ಇಲ್ಲಿ ಕಟ್ಟಾಕ್ತಿದ್ವಿ. ಬಟ್ ಈಗ ಅದು ಇಲ್ಲ, ಸತ್ತೋಗಿದೆ.
ಅಲ್ಲಿ ಯಾರು ಬಂದರು?
ಸೊ ಅದು ನೆನೆಸ್ಕೊಂಡಾಗಲೆಲ್ಲ ತುಂಬ ಬೇಜಾರಾಗುತ್ತೆ.
ಬಂದ್ವೇನಮ್ಮ?
ನಾನೇನಾದರೂ ಊರಿಗೆ ಹೋಗಿ ಬಂದರೆ ನನ್ನ ಮೇಲೆ ನೆಗೆದು ಒಂಥರ welcome ಮಾಡೋದು, ಊರಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೆ. ನಾನು ಪ್ರೆಗ್ನೆಂಟಲ್ಲಿದ್ದಾಗ ಅದನ್ನು ಹೊಲದ ಹತ್ರ ಕರ್ಕೊಂಡೋಗಿದ್ರು. ಅಲ್ಲಿ ಟ್ರ್ಯಾಕ್ಟರ್ಗೆ ಸಿಕ್ಕಿ ಸತ್ತೋಗಿದೆ. ನನ್ನ ಮಕ್ಕಳಿಬ್ಬರು ಕೂಡ ಆಲ್ರೆಡಿ ಬಂದವರೇ, ಆಟ ಆಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಬಟ್ ಲಾಸ್ಟ್ ಟೈಮ್ ಬಂದಾಗ ನೈಟ್ ಮಲ್ಕೊಳ್ಳೋ ಟೈಮಲ್ಲಂತೂ ನನ್ನ ಮಗಳು ಅತ್ತಿದ್ಲು ಅಂದರೆ ಇದುವರೆಗೂ ಕೂಡ ಆ ಥರ ಅತ್ತಿಲ್ಲ, ಆ ಥರ ಅತ್ತಿದ್ಲು. ತುಂಬ ಅಂದರೆ ಅಳೋದೇ ಬೇರೆ, ರಚ್ಚೆ ಮಾಡ್ತೇವೆ ಅಂತಾರಲ್ಲ ಅದೇ ಬೇರೆ. ಇದುವರೆಗೂ ನನ್ನ ಮಗಳು ರಚ್ಚೆ ಅನ್ನೋದನ್ನೇ ಮಾಡಿರಲಿಲ್ಲ. ಬಟ್ ಅವತ್ತು ಅದೇನಕ್ಕೆ ಹಂಗೆ ಅತ್ಲು ಅಂತ ಗೊತ್ತಿಲ್ಲ, ಅತ್ತೆ ಎತ್ಕೊಂಡ್ರು ಸುಮ್ಮನಾಗಂಗಿಲ್ಲ, ನಾನು ಎತ್ಕೊಂಡ್ರು ಸುಮ್ಮನಾಗಂಗಿಲ್ಲ. ಫುಲ್ ಅಳೋದು ಅಂದರೆ ಫುಲ್ ಅಳೋದು. ಅದು ನೋಡಂತೂ ಅತ್ತಿಗೆ ಥೋ ಯಾಕಾರು ಕರ್ಕೊಬಂದು ಅಂತ ಫುಲ್ ಭಯ ಆಗಿತ್ತು. ಯಾಕೆಂದರೆ ಆ ಥರ ಅತ್ತಿದ್ಲು. ಬಟ್ ಈ ಸಲ ಹಂಗೇನಿಲ್ಲ, ನಾರ್ಮಲಾಗಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ನೈಟ್ ಟೈಮ್ ಕೂಡ ಅಷ್ಟೇ, ಮಾಮೂಲಿ ಎದ್ದ ಅಳ್ತಾಳೆ, ಬಟ್ ಹಾಲು ಕುಡಿಸಿದ್ರೆ ಸಾಕು ಮಲ್ಕೊಳ್ತಾಳೆ. ಆ ಥರ ರಚ್ಚೆ ಮಾಡ್ಕೊಂಡೇನು ಅಳಲಿಲ್ಲ. ಆ್ಯಂಡ್ ಈ ಸಲ ಯಜಮಾನ್ರು ಮನೆಯಲ್ಲೇ ಇದ್ರೆಲ್ಲ, ಹಾಗಾಗಿ ಮಕ್ಕಳನ್ನ ಹಿಡಿಯೋದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಮೊದಲೆಲ್ಲ ಆಗಿದ್ರೆ ಆ ಬಾಗಲಕೋಟೆಯಲ್ಲಿದ್ದರು, ಹಾಗಾಗಿ ನಾವು ಅಗ್ರೆಗೆ ಬರೋದು ಕಡಿಮೆ ಆಗಿತ್ತು. ಅತ್ತೆ ಮಾವ ಇಬ್ಬರು ಕೈಲೇ ಹಿಡಿಯೋದಕ್ಕೆ ಆಗೋದಿಲ್ಲ ಇಬ್ಬರು ಮಕ್ಕಳನ್ನ ಅಂತ. ಮಲ್ಕೊಳ್ಳೋ ಟೈಮಲ್ಲಂತೂ ಅಮ್ಮನ ತುಂಬ ಮಿಸ್ ಮಾಡಿಕೊಂಡೆ. ಯಾಕೆಂದರೆ ಮಧ್ಯದಲ್ಲಿ ನಾನು, ಹಾಗೆ ಲಿಖಿತ್ ಪಕ್ಕ ಅಮ್ಮ ಮಲ್ಕೊಳ್ಳೋರು. ಬಟ್ ಇವತ್ತು ಆ ಜಾಗ ಖಾಲಿ ಇದೆ. ಸೊ ಹಂಗಾಗಿ ಅಮ್ಮ ತುಂಬ ನೆನಪಾದರು. ಹಾಗೆ ಇವತ್ತಲ್ಲಿ ಊರಲ್ಲಿ ಅಮ್ಮಗೆ ಮಕ್ಕಳಿಲ್ದಲೇ ನಿದ್ದೆ ಕೂಡ ಬರ್ತಿರಲ್ಲ. ಬೆಳಿಗ್ಗೆ ಎದ್ದು ನೋಡಿ ನನ್ನ ಮಗಳು ಆಲ್ರೆಡಿ ನಮ್ಮಮ್ಮನ ಹುಡುಕ್ತಾ ಇದ್ದಾಳೆ, ಅಜ್ಜಿ ಅಜ್ಜಿ ಅಂತ.
ಎಲ್ಲವ ಅಜ್ಜಿ? ಅಜ್ಜಿ.
ಊರಲ್ಲೂ ಅಷ್ಟೇ, ಏ ಎದ್ದ ತಕ್ಷಣ ನಮ್ಮ ಅಮ್ಮನ ಹತ್ರನೇ ಹೋಗೋದು.
ಹಾಂ.
ಸೊ ಇಲ್ಲೂ ಕೂಡ ಅಜ್ಜಿ ಅಜ್ಜಿ ಅಂತ ಇಡೀ ಮನೆಯನ್ನೆಲ್ಲ ಹುಡುಕ್ತಿದ್ದಾಳೆ. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಎದ್ದಿಲ್ಲ.
ನೋಡಲ್ಲಿ ತಂಗಿ ಅಜ್ಜಿನ ಹುಡುಕಿಡ್ತೇಳಂಗೆ. ಹ್ಞೂ, ಎಲ್ಲವ ಅಜ್ಜಿ? ಅಯ್ಯೋ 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 ಅಯ್ಯೋ. ಇಲ್ಲಿ ಅಜ್ಜಿ, ಅಜ್ಜಿ, ಅಜ್ಜಿಗೆ ಫೋನ್ ಮಾಡ್ತಿದ್ದೀನಿ. ಲೇಕೋ ಬಾ, ಅಜ್ಜಿ ಫೋನ್ ಮಾಡಿ, ಫೋನ್ ಫೋನು.
ನಮ್ಮ ಅತ್ತೆಗೂ ಕೂಡ ಮಕ್ಕಳು ಅಡ್ಜಸ್ಟ್ ಆಗಿದ್ದಾರೆ. ಅಂದರೆ ಕರ್ತಿದಂಗೆ ಹೋಗೋದು ಈ ಥರ ಎಲ್ಲ ರೂಢಿಯಾಗಿದೆ. ಬಟ್ ನಮ್ಮ ಮಾವನಿಗೇನೆ ಸ್ಟಾರ್ಟಿಂಗ್ ಕರೆದ್ರೆ ಹೋಗಲ್ಲ, ಯಾರೋ ಹೊಸೊಬ್ರು ಅಂತ. ಬಟ್ ಅದೇ ರೂಢಿ ಆದರೆ ಆಮೇಲೆ ಮತ್ತೆ ಚೆನ್ನಾಗಿ ಹೋಗ್ತಾರೆ. ಈಗಿನ ಏಜಲ್ಲಿ ಎಲ್ಲ ಮಕ್ಕಳು ಹೀಗೆ ಅಲ್ವಾ, ನಾವು ಎಲ್ಲಿರ್ತೀವೋ ಅಲ್ಲಿ ಅಡ್ಜಸ್ಟ್ ಆಗಿಬಿಡ್ತಾರೆ. ಅಥವಾ ನಾವು ಮೊದಲೆಲ್ಲಿದ್ದು ಅಲ್ಲೇ ಇರಬೇಕು, ಅವರೇ ಆಗಬೇಕು ಅನ್ನೋ ಥರದ್ದು ಯಾವುದೂ ಇರೋದಿಲ್ಲ.
ಅಯ್ಯೋ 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 ಅಯ್ಯೋ.
ಹಾ.
ಒದ್ದನವ. ಹ್ಞೂ.
ಮತ್ತೆ ಇಲ್ಲ ಇಬ್ಬರಿಗೆ.
ನೀನು ಅಜ್ಜಿ ಹುಡ್ಕಲ್ವಾ?
ಹಾ, ಹಲೋ.
ಅಯ್ಯ, ಯಾಳು ನೋಡಲ್ಲಿ. ನೀನು ಅಜ್ಜಿ ಹುಡ್ಕಲ್ವಾ?
ಏನಿಲ್ಲ. ಜನವರಿ ಒಂದನೇ ತಾರೀಕು ಬಂದ್ಬಿಡಪ್ಪ.
ಹ್ಞೂ.
ಹಾ.
ಹಾಗೆ ತಿಂಡಿಗೆ ಅತ್ತೆ ಪಲಾವ್ ಮಾಡಿದರು. ನನಗಂತೂ ಅವ್ರು ಮಾಡೋ ಪಲಾವ್ ಅಂದರೆ ತುಂಬಾ ಇಷ್ಟ. ಮದುವೆಗಿಂತ ಮುಂಚೆ ಒಂದ್ಸಲಿ ಯಾವಾಗಲೋ ತಿಂದಿದ್ದೆ. ಹಾಗೆ ಮದುವೆ ಆದಮೇಲೆ ಕಡಿಮೆನೇ ತಿಂದಿರೋದು, ಏನೊಂದು ಎರಡು ಸಲ ತಿಂದಿರ್ಬೋದು ಅಷ್ಟೇ. ಯಾಕೆಂದರೆ ಮದುವೆ ಆದಮೇಲೆ ಪ್ರತಿದಿನ ನಾನೇ ತಿಂಡಿ ಅಡುಗೆ ಎಲ್ಲ ಮಾಡ್ತಿದ್ದೆ. ಹಾಗಾಗಿ ಪಲಾವ್ ಮಾಡಿದರೂ ಕೂಡ ನಾನೇ ಮಾಡಿ ತಿನ್ನಬೇಕಾಗಿತ್ತು. ಅದಾದಮೇಲೆ ಈಗಲೇ ನನ್ನ ಅತ್ತೆ ಮಾಡಿರೋ ಪಲಾವ್ ತಿಂತಾ ಇರೋದು. ಈಗ ತಿಂಡಿ ಎಲ್ಲ ತಿಂದು ನಮ್ಮಮ್ಮ ಕೊಟ್ಟರು ರವೆ ಉಂಡೆ ತಿಂತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೆ ನಾಳೆ ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you for watching. Bye bye.
ಬೇಕಾ?